ಇನ್ನು ಕನ್ನಡದ ಖ್ಯಾತ ಹಿರಿಯ ನಟಿಯಾದಂಥ ಮಾಧವಿಯವರು ಇನ್ನು ನೆನಪು ಮಾತ್ರ ಅಂತಲೇ ಕೂಡ ಹೇಳ್ಬೋದು. ಆಗ ನಿಜಕ್ಕೂ ಅವ್ರಿಗೆ ಆಗಿರೋದು ಏನು ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಕನ್ನಡದ ಖ್ಯಾತ ನಟಿ ಮಾಧವಿಯವರು ಒಡ ಹುಟ್ಟಿದವರು, ನಾನಿನ್ನ ಬಿಡಲಾರೆ, ಮೃತ್ಯುಂಜಯ, ಸಂಯುಕ್ತ ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಮಾಡಿದ್ರು. ಇನ್ನು ಶಿವರಾಜ್ ಕುಮಾರ್, ಅಂಬರೀಷ್, ಅನಂತ್ ನಾಗ್ ಅಂತ ಮೇರು ನಟರೊಂದಿಗೆ ನಟಿಸಿದ ಹೆಗ್ಗಳಿಕೆ ಸೇರ್ತದೆ. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಸುಮಾರು ಇಪ್ಪತ್ತೈದಕ್ಕೂ ಅಧಿಕ ಸಿನಿಮಾಗಳು ಮಾಡಿದ್ರು. ಆದರೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಅತಿ ದೊಡ್ಡ ಹಿಟ್ ಕೂಡ ತಂದು ಕೊಡ್ತು ಇವರಿಗೆ ಅಂತ ಹೇಳ್ಬೋದು. ಇಂಥ ಅದ್ಭುತವಾದಂಥ ಕಲಾವಿದೆ ಇದು ಇನ್ನೂ ನೆನಪು ಮಾತ್ರ ಅಂದರೆ ನಿಜಕ್ಕೂ ಕೂಡ ನೋವಿನ ಸುದ್ದಿ. ಯಾಕೆಂದರೆ ಈಗಾಗಲೇ ಸಿನಿಮಾ ಇಂಡಸ್ಟ್ರಿಯಿಂದ ಮೂವತ್ತು ವರ್ಷಗಳಿಂದ ದೂರ ಆಗಿ ಅಮೆರಿಕದಲ್ಲಿ ಪರ್ಮನೆಂಟ್ ಸಿಟಿಸನ್ಶಿಪ್ ತೆಗೆದುಕೊಂಡು ಅಲ್ಲೇ ಇದ್ದಾರೆ. ಇಂದಲ್ಲ ನಾಳೆ ಸೀರಿಯಲ್ಗಾದರೂ ವಾಪಸ್ ಬರ್ತಾರೆ ಅಂದುಕೊಂಡಿದ್ದ ಅಭಿಮಾನಿಗಳು ಆಘಾತ ಎದುರಾಯಿತು ಅಂತ ಹೇಳ್ಬೋದು. ಯಾಕೆಂತಂದರೆ ಇನ್ನವರು ಬರೋದಿಲ್ಲ ಎಂಬುದು ಕನ್ಫರ್ಮ್ ಆಯಿತು. ಯಾಕೆಂದರೆ ಅಲ್ಲಿ ಇವತ್ತು ಅತಿ ದೊಡ್ಡ ಶ್ರೀಮಂತ ನಟಿ ಅಂತಲೂ ಕೂಡ ಅನಿಸ್ಕೊಂಡಿದ್ದಾರೆ. ಈಗ ನಟಿಯಾಗಿಲ್ಲ, ದೊಡ್ಡ ಉದ್ಯಮಿಯಾಗಿದ್ದಾರೆ ಅಂತ ಹೇಳ್ಬೋದು. ಸ್ವಂತ ಹೆಲಿಕಾಪ್ಟರ್ ಹೊಂದಿರುವಂಥ ಅತಿ ದೊಡ್ಡ ಶ್ರೀಮಂತ ನಟಿ ಇವರು.